ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಏಕಾದಶಿಯ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಮ್ಮ ವೆಂಕಟೇಶ್ವರ ಸ್ವಾಮಿ ಮಹಾವಿಷ್ಣು ಎಲ್ಲರಿಗೂ ಒಳ್ಳೇದು ಮಾಡಲಿ, ಅದರಲ್ಲೂ ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಪೂಜೆ ಮಾಡಿದ್ದೀನಿ. ನಮ್ಮ ಮನೆಯ ಇವತ್ತು ಸಿಂಪಲ್ ಪೂಜೆ ಹೇಗಿದೆ ಅಂತ ಹೇಳಿ ತುಳಸಿ ಹಾರ ಹಾಕಿದ್ದೀನಿ ವೆಂಕಟೇಶ್ವರ ಸ್ವಾಮಿಗೆ. ನಂತರ ಚಾವಂತಿಗೆ ಹೂವು, ನಮ್ಮ ಗಿಡದ ಹೂವು ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ ನೋಡಿ. ಕಾಯಿ ಕೂಡ ಹೊಡೆದಿದ್ದೀನಿ. ಸೊ ನಾವು ಸಂಕ್ರಾಂತಿ ಹಬ್ಬದ ದಿವಸದಿಂದ ಕಳಶ ಇಡ್ಬೋದು. ಕಳಶ ಇಡಬಾರ್ದಾಗಿತ್ತು ನಾವು ಒಂದು ಮೂರು ತಿಂಗಳು. ಸೊ ಹಾಗಾಗಿ ನಾನು ಕಳಶ ಇಟ್ಟಿಲ್ಲ. ಸಂಕ್ರಾಂತಿ ಹಬ್ಬದಿಂದ ನಾನು ಕಳಶ ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಸೊ ವರ್ಷಕ್ಕೊಂದು ಬರುವಂತಹ ಈ ವೈಕುಂಠ ಏಕಾದಶಿಯ ಪೂಜೆ ತುಂಬ ವಿಶಿಷ್ಟವಾಗಿದೆ. ಯಾರೆಲ್ಲ ಉಪವಾಸ ಇದ್ದು ಪೂಜೆ ಮಾಡ್ತಿರೋ ಅವರ ಸಂಕಷ್ಟ ಎಲ್ಲ ಈಡೇರುತ್ತೆ ಅಂತಲೇ ಹೇಳ್ತಾರೆ. ನೋಡಿ, ಇಲ್ಲಿ ನಾನು ದೇವಸ್ಥಾನಕ್ಕೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಮಗಳು ಇಬ್ಬರೂ. ಆ್ಯಕ್ಚುಲಿ ಹಸ್ಬೆಂಡು ಆಫೀಸ್ಗೆ ಹೋಗಿದ್ದರು, ನಾನು ಮಗಳಿಬ್ಬರು ಬಂದಿದ್ವಿ. ಇಲ್ಲಿ ಮನೆಯಿಂದ ಸ್ವಲ್ಪ ಟೆಂಪಲ್ ನೋಡಿ, ವೆಂಕಟೇಶ್ವರ ಟೆಂಪಲ್ ಇದು. ಕ್ಯೂ ನೋಡಿದ್ರೆ ಎರಡು ಕಿಲೋಮೀಟರ್ ದೂರ ಇತ್ತು. ಟೈಮ್ ಇನ್ನೂ ಹನ್ನೊಂದು ಗಂಟೆ ಆಗಿತ್ತು ಅಷ್ಟೊತ್ತಿಗೆ. ಸೊ ನೋಡಿದ್ವಿ ಇಲ್ಲಿ. ಸೊ ಇಲ್ಲಿ ನಮಗೆ ಆಗಲ್ಲ ಅಂತ ಹೇಳಿಬಿಟ್ಟು ನೋಡಿ ಇಲ್ಲೇ ವೆಂಕಟೇಶ್ವರ ಸ್ವಾಮಿ, ನೀವು ದರ್ಶನ ಮಾಡ್ಕೊಳ್ಳಿ. ಬಟ್ ಹೀಗೆ ಬರೋ ಹಾಗಿಲ್ಲ, ಸುತ್ತಾಕ್ಕೊಂಡು ಬರ್ಬೇಕು ನೋಡಿ ಈ ಥರ. ಇದು ಕ್ಯೂ ನೋಡಿ. ಸೊ ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡೆ, ಬಟ್ ಉತ್ತರ ದ್ವಾರ ದರ್ಶನ ಮಾಡ್ಕೊಬೇಕಲ್ವ, ಅದು ಮೇನ್ ಇಂಪಾರ್ಟೆಂಟು. ಸೊ ನಾನು ಇಲ್ಲಿ ನೋಡ್ಕೊಂಡ್ಬಿಟ್ಟು ಮತ್ತು ಇನ್ನೊಂದು ಕಡೆ ಹೋಗ್ತಾಯಿದ್ದೀವಿ, ನಾನು ನನ್ನ ಮಗಳಿಬ್ಬರೂ.
ನನಗೆ ಈ ಸಾರಿ ಎರಡು ಟೈಮ್ ದರ್ಶನ ಆಯಿತು ಅಂತಲೇ ಹೇಳ್ಬೋದು, ಡಬಲ್ ಡಬಲು. ಬೆಳಗ್ಗೆ ಮಗಳ ಜೊತೆಗೆ ಹೋಗಿದ್ದೆ, ಸಂಜೆ ಹಸ್ಬೆಂಡ್ ಜೊತೆಗೆ ಹೋಗಿದ್ದೆ. ತುಂಬಾ ಖುಷಿ ಆಯಿತು. ಅವತ್ತಿನ ದಿವಸ ದೇವರ ನಾಮಸ್ಮರಣೆ ಮಾಡಿಕೊಂಡೇ ಇದ್ದೆ ಅಂತಲೇ ಹೇಳ್ಬಹುದು. ಚೆನ್ನಾಗಾಯಿತು ಅಂತ ಹೇಳ್ಬೋದು. ಒಂದೊಂದು ವರ್ಷ ಒಂದೊಂದು ಥರ ದರ್ಶನ ಮಾಡ್ಕೊಂಡ್ಬರ್ತೀವಿ ನಾವು. ಸೊ ಈ ವೈಕುಂಠ ಏಕಾದಶಿ ದರ್ಶನ ಚೆನ್ನಾಗಾಯಿತು. ಬಟ್ ತುಂಬ ರಶ್ ಇತ್ತು ಎಲ್ಲ ಕಡೆಯೂ ಅಷ್ಟೇ. ಎಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ತುಂಬ ರಶ್ ಇರುತ್ತೆ. ಏನೋ ಒಂದು ನಂಬಿಕೆ, ಮನುಷ್ಯನಿಗೆ ನಂಬಿಕೆಯೇ ದೇವರು ಅಂತಾರಲ್ವ, ಹಾಗಾಗಿ ಸೊ ನಾವು ಕೂಡ ನಂಬ್ತೀವಿ. ಸೊ ನೋಡಿ, ಇದೇನೇನೆ ಸ್ವಲ್ಪ ಹಳೆ ದೇವಸ್ಥಾನ ಆದರೂ ಕೂಡ ತುಂಬ ಜನ ಇದ್ರು ಇಲ್ಲಿ. ಸೊ ಇಲ್ಲಿ ನಾನು ದೂರದಿಂದ ಕೈ ಮುಗಿದು ಪಕ್ಕದಲ್ಲೇ ನಂತರ ಭಾಗ್ಯಲಕ್ಷ್ಮಿ ದೇವಸ್ಥಾನ ಇದೆ ನೋಡಿ ಇಲ್ಲಿನೇ. ಇಲ್ಲಿ ಭಾಗ್ಯಲಕ್ಷ್ಮಿ ದೇವಸ್ಥಾನ ಕೂಡ ಚೆನ್ನಾಗಿ ಮಾಡಿದರು, ಭಾಗ್ಯಲಕ್ಷ್ಮಿ ದೇವರು. ಸೊ ನಂತರ ಮಹಾಲಕ್ಷ್ಮಿ ಅಮ್ಮನವರು, ಅದಾದಮೇಲೆ ಚೌಡೇಶ್ವರಿ ದೇವಿ ಎಲ್ಲ ಮುಗಿಸ್ಕೊಂಡು ನೋಡಿ ಇನ್ನೊಂದು ಕಡೆ ಇಲ್ಲಿ ರೆಡ್ ಹಿಲ್ಸ್ ಅಂತ ಬೆಂಗಳೂರು, ಇಲ್ಲಿ ಸಖತ್ತಾಗಿತ್ತು ನೋಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಾವೆಲ್ಲೋ ಒಂದು ಸ್ವರ್ಗಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ನಮಗೆ ಒಂದು ಭ್ರಮೆ ಆಯಿತು, ಅಷ್ಟು ಚೆನ್ನಾಗಿತ್ತು. ನನಗಂತೂ ಮನೆಗೆ ಹೋಗೋದಕ್ಕೆ ಇಷ್ಟ ಆಗಿಲ್ಲ ಫ್ರೆಂಡ್ಸ್, ಇಲ್ಲೇ ಇದ್ಬಿಡೋಣ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಕ್ಯೂ ಇತ್ತು, ಬಟ್ ಪರವಾಗಿಲ್ಲ, ಆದರೂ ಕೂಡ ಸೊ ಹೋಗ್ಬೋದಾಗಿತ್ತು, ಜನ ಇದ್ರಲ್ವಾ. ನಂತರ ಬಿಸಿಲಿಲ್ಲ ಅಷ್ಟೊಂದಿಲ್ಲಿ ನೋಡಿ. ಇದೇನೇನೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಫ್ಯಾಮ್ಲಿಯವರು ಒಂದು ಐದು ಜನ ಅನಿಸುತ್ತೆ, ಅಕ್ಕ ತಂಗಿ ಅಣ್ಣ ತಮ್ಮಂದರು ಎಲ್ಲ ಸೇರಿ ಸೆಟ್ ಹಾಕಿ ಇಲ್ಲಿ ಒಂದು ಹದಿನೈದು ಲಕ್ಷದಿಂದ ಹದಿನಾರು ಲಕ್ಷ ತನಕ ಇನ್ವೆಸ್ಟ್ಮೆಂಟ್ ಮಾಡಿ ಜನರಿಗೋಸ್ಕರ ದರ್ಶನ ಮಾಡ್ಕೊಂಡು ಹೋಗಲಿ ದರ್ಶನ ಮಾಡ್ಕೊಂಡು ಹೋಗಲಿ ಅಂತ ತಿರುಪತಿಯಲ್ಲಿ, ಅಂದರೆ ತಿರುಪತಿ ತಿರುಮಲದಲ್ಲಿ ಹೇಗೆ ಅರೇಂಜ್ ಮಾಡಿದ್ದಾರೋ ಅದೇ ಥರ ಸೇಮ್ ಇದು ಆಚೆ, ಅಂದರೆ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಈ ಥರ ಮಾಡಿದ್ದಾರೆ. ನಮ್ಮ ಮೇಯ್ನ್ ದೇವರು ಸೇರೋದು ಒಳಗಡೆ. ನಾನು ಇದನ್ನು ನೋಡಿ ಖುಷಿಪಟ್ಟೆ. ಇನ್ನು ಮೇನ್ ದೇವ್ರು ನೋಡಿಬಿಟ್ರೆ ಅಂತೂ ನಾನು ನಮಗೆ ತಿರುಪತಿ ಹೋಗಿದ್ದೀವಿ ಅನ್ನೋ ಥರ ನಮಗೆ ಅಷ್ಟೊಂದು ನಮಗೆ ಭಾಸ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದರು. ಸೊ ತುಂಬ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕೂಡ ಪೂಜೆ ಮಾಡಿ ಸೊ ನಂತರ ಆವತ್ತಿನ ದಿವಸ ಎಲ್ಲ ಒಂದು ದೇವರ ಸ್ಮರಣೆ ಮಾಡಿದ್ದು ಕೂಡ ನಾನು ತುಂಬಾ ಖುಷಿಯಾಯಿತು. ಬಟ್ ನಾನು ಈ ಸಾರಿ ಉಪವಾಸ ಇದ್ದಿಲ್ಲ ಫ್ರೆಂಡ್ಸ್, ಇರೋಣ ಅಂದ್ಕೊಂಡೆ. ಯಾಕೆ ಅಂತಂದರೆ ನಮಗೆ ಶನಿವಾರನೇ ಒಂದು ಅಪಾಯಿಂಟ್ಮೆಂಟ್ ಇತ್ತು, ಅಂದರೆ ಹೆಲ್ತ್ ಚೆಕಪ್ ಮಾಡಿಸಿ ವರ್ಷಕ್ಕೊಂದು ಮೆಡಿಕಲ್ ಚೆಕಪ್ ಇತ್ತು ನನಗೂ ಹಸ್ಬೆಂಡಿಗೂ. ವರ್ಷಕ್ಕೊಂದು ಟೈಮ್ ಮಾಡ್ಕೊಂಬರ್ತೀವಿ, ಬಟ್ ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಕೊಂಬಂದಿದ್ದೀವಿ. ಅದು ಕೂಡ ವಿಡಿಯೋ ಹಾಕ್ತೀನಿ, ಏನೇನು ರಿಪೋರ್ಟ್ ಹೇಗೆ ಬಂದಿದೆ ಅಂತ. ಬಟ್ ಎಲ್ಲ ನಾರ್ಮಲಾಗಿ ಬಂದಿದೆ ದೇವರ ದಯದಿಂದ, ಅದೊಂದು ಖುಷಿ ಪಡ್ತೀನಿ. ಬಟ್ ನಾನು ಉಪವಾಸ ಇರೋಕ್ಕಾಗಿಲ್ಲ, ಬಟ್ ಒಂದು ಶನಿವಾರ ಅಂತೂ ಖಂಡಿತ ಇದ್ದೇ ಇರ್ತೀನಿ ಅದು. ಸೊ ಹಾಗಾಗಿ ನೋಡಿ ಇಲ್ಲಿ ನಾವೆಲ್ಲ ಸ್ವರ್ಗಕ್ಕೆ ಬಂದಿದ್ದೀವಿ ಅನ್ನೋ ಥರ ಅನ್ನಿಸ್ತು ನಮಗೆ, ಅಷ್ಟು ಚೆನ್ನಾಗಿತ್ತು. ಎಲ್ಲೆಲ್ಲಿದ್ದರು ಜನ ಗೊತ್ತಿಲ್ಲ, ಅಷ್ಟು ಜನ ಬಂದಿದ್ದರು.
ನೀವು ಕೂಡ ನೋಡಿ ಕಣ್ ತುಂಬ್ಕೊಳ್ಳಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಮಾಡಿದರು. ಇಲ್ಲೊಂಥರ ನಾವೆಲ್ಲೋ ಒಂದು ಬೇರೆ ಕಡೆ ಎಲ್ಲೋ ಒಂದು ಕಡೆ ಸ್ವರ್ಗಕ್ಕೆ ಹೋಗಿದ್ದೀವಿ, ನಿಜವಾದ ವೈಕುಂಠ ಇದೇನೇನೋ ಅನ್ನೋ ಥರ ಅನಿಸ್ತು ನಮಗೆ. ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ನನಗೆ ಈ ಸಾರಿ ತುಂಬಾ ಖುಷಿಯಾಯಿತು. ಇಲ್ಲಿ ಹನ್ನೊಂದು ವರ್ಷದಿಂದ ಸೆಟ್ ಹಾಕ್ತಾರಂತೆ ಇಲ್ಲಿ. ಯಾಕೆಂದರೆ ಬರೋ ಭಕ್ತಾದಿಗಳು ಇಲ್ಲಿ ನಮ್ಮ ಸುತ್ತಮುತ್ತ ಕಡೆ ಎಲ್ಲೂ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲ, ಬೇರೆ ಎಲ್ಲ ದೇವಸ್ಥಾನಗಳಿದ್ದಾವೆ. ಹಾಗಾಗಿ ವರ್ಷಕ್ಕೊಂದು ಹಬ್ಬ ಅಂತಲೇ ಹೇಳ್ಬೋದು ವೈಕುಂಠ ಏಕಾದಶಿ ಅಲ್ವಾ. ಹಾಗಾಗಿ ನೋಡಿ ನಾನು ಕೂಡ ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಮಾತ್ರ. ಹೆಂಗೋ ಮಳೆ ಏನಿಲ್ಲ, ತುಂಬ ಬಿಸಿಲು ಕೂಡ ಇಲ್ಲ ಅಷ್ಟೊಂದು, ಆರಾಮಾಗಿ ದರ್ಶನ ಮಾಡ್ಕೊಳ್ಳೋ ಥರ ಇತ್ತು. ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ದೇವರ ಒಂದು ವಿಷ್ಣು ಸಹಸ್ರನಾಮ, ವಿಷ್ಣು ಸ್ತೋತ್ರ ಎಲ್ಲ ನೋಡಿದ್ವಿ, ಓದಿದ್ವಿ, ಕೇಳಿಸ್ಕೊಂಡ್ವಿ. ಇಲ್ಲಿ ಕೂಡ ಬರೀ ವೆಂಕಟೇಶ್ವರ ಸ್ವಾಮಿದು ಹಾಡುಗಳೇ ಹಾಕಿದರು. ನಮಗೆ ಎಲ್ಲೋ ತಿರುಪತಿಗೆ ಹೋಗಿದ್ದೀವಿ ಅನ್ನೋ ಥರ ಅಂತ ಅನ್ನಿಸ್ತು ನನಗೆ. ನಾವು ವರ್ಷಕ್ಕೊಂದು ಟೈಮ್ ತಿರುಪತಿಗೆ ಹೋಗಿ ಹೋಗ್ತೀವಿ. ಆ ವೆಂಕಟೇಶ್ವರ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೂ ಇರಲು ಇರಲೇಬೇಕು ಅಂತಲೇ ಹೇಳ್ತೀನಿ. ಬಟ್ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ. ಎಲ್ಲರಿಗೂ ದರ್ಶನ ಆಗಿದೆ ಅಂತ ಅಂದ್ಕೋತೀನಿ. ತುಂಬ ಜನ ಅವತ್ತು ಇಸ್ಕಾನ್ ಟೆಂಪಲ್ಗೆಲ್ಲ ಹೋಗಿದ್ದಾರೆ, ತುಂಬ ಕಡೆ ಹೋಗಿದ್ದಾರೆ. ಬಟ್ ಮೇಯ್ನ್ ಅವತ್ತು ಇರೋದು ವೆಂಕಟೇಶ್ವರ ದರ್ಶನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ. ನಾವು ಬೇರೆ ಕಡೆ ಇದ್ದಾಗ ತುಂಬ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಇಲ್ಲಿ ತುಂಬ ಒಳ್ಳೆಯದು, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೆಟ್ ಥರ ಹಾಕಿಬಿಟ್ಟು ನಮ್ಮ ದೇವರ ದರ್ಶನ ಎಲ್ಲರೂ ಪಡ್ಕೊಳ್ಳೋ ಪಡ್ಕೊಂಡು ಹೋಗಲಿ ಅನ್ನೋದಕ್ಕೋಸ್ಕರ ಇಲ್ಲಿ. ನಂತರ ನೋಡಿ ಸಂಜೆ ಇದು, ಬೆಳಗ್ಗೆ ಹೋಗಿ ಬಂದ್ವಿ ನಾವು. ನಂತರ ಹಸ್ಬೆಂಡ್ ಬಂದಮೇಲೆ ನಾವು ಕಾರಲ್ಲಿ ಇನ್ನೊಂದು ಸರಿ ಸಂಜೆ ಹೋಗಿದ್ವಿ. ನೈಟು ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ಟೇಜ್ ಮೇಲೆ ಆರ್ಕೆಸ್ಟ್ರಾ ಇತ್ತು, ಭಜನೆ ಇತ್ತು, ಕೋಲಾಟ ಇತ್ತು. ನೋಡಿ ಈ ಕಡೆ ಕ್ಯೂ. ಮತ್ತು ಎರಡನೇ ಸರಿ ನಾನು ದರ್ಶನ ಮಾಡ್ಕೊಂಡು ಬಂದಂಗಾಯಿತು. ತುಂಬಾ ಖುಷಿ ಆಯ್ತು ನನಗೆ. ಚೆನ್ನಾಗಿತ್ತು ನೋಡಿ. ಇಲ್ಲೆಲ್ಲನೂ ಸ್ಟೇಜ್ ಮೇಲೆ ಎಲ್ಲನೂ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಮಕ್ಕಳೆಲ್ಲ ತುಂಬ, ಆಮೇಲೆ ತೋರಿಸ್ತೀನಿ ಕೊನೆಯಲ್ಲಿ, ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಚಿಕ್ಕ ಚಿಕ್ಕ ಮಕ್ಕಳು ಕೋಲಾಟ, ಡ್ಯಾನ್ಸು, ಆರ್ಕೆಸ್ಟ್ರಾ ಎಲ್ಲ ಚೆನ್ನಾಗಿ ಮಾಡಿದರು. ಸೊ ನೀವೆಲ್ಲ ಯಾರೆಲ್ಲ ವೈಕುಂಠ ಏಕಾದಶಿ ದಿವಸ ದರ್ಶನ ಮಾಡ್ಕೊಂಡ್ಬಂದಿದ್ದೀರ ಅಂತ ಕಾಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತೀನಿ. ನಮ್ಮ ವೈಕುಂಠ ಏಕಾದಶಿ ದರ್ಶನ ಹೇಗಿತ್ತು, ದೇವರ ದರ್ಶನ ಇಷ್ಟ ಆದರೆ ಲೈಕ್ ಕೊಡಿ. ಇದು ನೋಡಿ, ಮತ್ತು ನಾವು ನೈಟು ಹೋದಾಗ ಈ ಥರ ಇತ್ತು. ಇದು ನೋಡಿ ವೈಕುಂಠ ದ್ವಾರ ಇದೇನೇ, ಇದೇ ಮೇನ್ ನಮಗೆ. ಇಲ್ಲಿ ನಾವು ತಲೆ ಬಗ್ಗಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರಬೇಕು. ನಾವೇನೇ ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೂ ಕ್ಷಮೆ ಇರುತ್ತೆ ಅನ್ ಅನ್ನೋ ಥರ ಹೇಳ್ತಾರೆ, ಮೋಕ್ಷ ಸಿಗುತ್ತೆ ಅಂತಾರೆ. ಇಲ್ಲಿ ವೈಕುಂಠ ದ್ವಾರದಲ್ಲಿ ನಾವು ತಲೆ ಬಗ್ಗಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದಾಗ ನಮಗೆ ಮೋಕ್ಷ ಸಿಗುತ್ತೆ ಅನ್ನೋ ಥರ ಹೇಳ್ತಾರೆ.
So ನಿಜವಾದ ವೈಕುಂಠ ಇಲ್ಲೇ ಕಾಣಿಸ್ತು ನಮಗೆ ಅಂತಲೇ ತುಂಬ ಅಂದರೆ ತುಂಬ ಖುಷಿಯಾಯಿತು. ಸೊ ನಮ್ಮ ವೆಂಕಟೇಶ್ವರ ಸ್ವಾಮಿ ಮಹಾವಿಷ್ಣು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸದ್ಬುದ್ಧಿ ಕೊಡಲಿ, ಎಲ್ಲರ ಸಂಕಲ್ಪ ಈಡೇರಲಿ ಅಂತ ಹೇಳ್ತಾನೆ ನಾನು ನೋಡಿ ಪ್ರಸಾದ ತಗೊಂಡೆ. ಸಜ್ಜಿಗೆ ಕೊಟ್ಟಿದ್ರು, ನಂತರ ಲಡ್ಡು ಕೊಟ್ಟಿದ್ರು ಕೂಡ. ಎರಡೆರಡು ಟೈಮ್ ಕೂಡ ಪ್ರಸಾದ ತಗೋ ಬಂದ್ವಿ. ನನಗೆ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಬರೋಕ್ಕೆ ಇಷ್ಟ ಇರಲಿಲ್ಲ. ಆವತ್ತಿನ ದಿವಸ ಎಲ್ಲ ಅಲ್ಲೇ ಕುತ್ಕೊಂಡು ಪಾರಾಯಣ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅಷ್ಟು ಖುಷಿಯಾಯಿತು ನನಗೆ. ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಕೋಲಾಟ ಎಲ್ಲ ಆಡ್ತಿದ್ರು. ನನಗೂ ಕೂಡ ಚಿಕ್ಕ ವಯಸ್ಸಲ್ಲಿ ನಾವು ಹೀಗೇನೇ ಆಡ್ತಾ ಇದ್ದಿದ್ದು ಕೋಲಾಟ ಎಲ್ಲನೂ. ಇಲ್ಲಿ ನೋಡಿ ಆರ್ಕೆಸ್ಟ್ರಾ, ಇಲ್ಲಿ ಸಾಂಗ್ ಹೇಳಿದರೆ ಅಲ್ಲಿ ಮಕ್ಕಳು ಕೋಲಾಟ ಆಡ್ತಿದ್ರು, ತುಂಬ ಚೆನ್ನಾಗಿತ್ತು ಮಾತ್ರ. ಸೊ ಮನೆಯಲ್ಲಿ ಪೂಜೆ ಕೂಡ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು, ಸೊ ವೈಕುಂಠ ಏಕಾದಶಿ ಈ ವರ್ಷ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳಬಹುದು. ನಮ್ಮ ದರ್ಶನ ಕೂಡ, ನಾವು ದೇವರ ದರ್ಶನ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಬಂದ್ವಿ. ಸೊ ಅವತ್ತು ನಾವು ಸಂಜೆ ಎಂಟು ಗಂಟೆಗೆ ಹೋಗಿ ಕೂಡ ಕ್ಯೂ ಇತ್ತು, ಹತ್ತು ಗಂಟೆಗೆ ಮನೆಗೆ ಬಂದ್ವಿ. Because ಬೆಳಗ್ಗೆ ನಾವು ಎಂಟು ಗಂಟೆಗೆ ಹೋಗಬೇಕಾಗಿತ್ತು ಮೆಡಿಕಲ್ ಕೊಲಂಬಿಯೇಷಾಗೆ. ಇದೇ ಇವತ್ತಿನ ವಿಡಿಯೋ, ಮತ್ತೆ ಸಿಗೋಣ. Thank you.